ಮಗು, ನನ್ನ ನಾಮಸ್ಮರಣೆ ಮಾಡಿದವರ ರಕ್ಷಣೆಯನ್ನು ನಾನು ಸದಾಕಾಲಕ್ಕೂ ಹಿಂದೆ ಮುಂದೆ ನಿನ್ನ ಇಕ್ಕೆಲಗಳಲ್ಲೂ ಇದ್ದು ಸದಾ ಸರ್ವಕಾಲಕ್ಕೂ ನಿನ್ನನ್ನು ಪರಿಪಾಲನೆ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನನ್ನ ನಾಮದ ಸ್ಮರಣೆಯೇ ನಿನ್ನ ಉಸಿರಾದರೆ ನನ್ನ ಉಸಿರೇ ನೀನಾಗಿರುವೆ ಮಗು. ಕಂದ, ತಮಾಷೆಯನ್ನು ಮತ್ತು ಹಣವನ್ನು ಯೋಚಿಸಿ ಖರ್ಚು ಮಾಡು ಮಗು. ಯಾರು ಜೀವನದಲ್ಲಿ ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸಿರುವುದಿಲ್ಲವೋ ಆತನಿಗೆ ಅವನ ಶಕ್ತಿಯ ಅಂದರೆ ತಾಕತ್ತಿನ ಅರಿವಿರುವುದಿಲ್ಲ ಕಂದ. ಯಾರಾದರೂ ನಿನ್ನ ಜೊತೆ ಹಾಗೂ ನಿನ್ನ ಕೈ ಬಿಡುತ್ತಾರೆ ಅಂದು ಚಿಂತಿಸಿ ಕೊರಗಬೇಡ. ಈ ಸಾಯಿ ಸರ್ವಕಾಲಕ್ಕೂ ನಿನ್ನ ಜೊತೆಯೇ ಇರುತ್ತಾರೆ ಕಂದ. ಹಾಗಾಗಿ ಎಲ್ಲವನ್ನ ಸರಿಪಡಿಸಿ ನಿನಗೆ ಮರಳಿ ಕೊಡುತ್ತಾರೆ, ನಂಬಿಕೆ ಇಡು ಮಗು. ನೀನು ಯಾವ ಕೆಲಸ ಮಾಡಿದರೂ ಪೂರ್ಣ ಮನಸ್ಸಿನಿಂದ ಮಾಡು. ನಿನ್ನ ಭರವಸೆಯಲ್ಲೇ ನಿನ್ನ ಸಾಯಿ ಇದ್ದಾರೆ. ನೀನು ಮಾಡುವ ಸೇವೆಯೇ ನನ್ನ ಮನಸ್ಸಿಗೂ ಮಾತ್ರವಲ್ಲ, ನಿನ್ನ ನಂಬಿದವರ ಪಾಲಿಗೂ ಸಂತೋಷ ಸಿಗುವಂತೆ ಮಾಡಿದೆ. ಸಂತೋಷ ಹಂಚುವ ನಿನಗೆ ಸಂತೋಷವೇ ಮರಳಿ ಸೇರುತ್ತದೆ. ನಿನ್ನ ಕಷ್ಟಗಳನ್ನು ಸಮಸ್ಯೆಗಳನ್ನು ನೆನಪಿಸಿಕೊಂಡು ಕೊರಗಬೇಡ ಮಗು. ನಾನು ನಿನ್ನ ಜೀವನವನ್ನು ಪ್ರವೇಶಿಸಿದ್ದೇನೆ. ಇನ್ನು ನಿನ್ನ ಜೀವನದಲ್ಲಿ ನೀನು ಬಯಸುವ ಜೀವನ ಕೆಲಸ ನಿನ್ನದಾಗುತ್ತದೆ. ನಿನ್ನ ಇಚ್ಛೆಯಂತೆಯೇ ನಿನ್ನ ಮಡಿಲಿಗೆ ಮಗುವಿನ ರೂಪದಲ್ಲಿ ನಾನೇ ಬರುತ್ತಿರುವೆ ಕಂದ. ಚಿಂತಿಸಬೇಡ, ದೃಢವಾದ ನಂಬಿಕೆ ಇರಲಿ. ನೀನು ಹೋಗುವ ದಾರಿಯಲ್ಲಿ ಬೆಳಕನ್ನು ತುಂಬಿಸುವೆ. ನಿನ್ನ ಜೀವನವನ್ನು ಯಶಸ್ಸಿನಿಂದ ತುಂಬಿಸುತ್ತೇನೆ. ನಿನ್ನ ಮನಸ್ಸನ್ನು ನೀನು ಸರಿಯಾಗಿ ಅರಿತು ನಡೆ. ಆಗ ನಿನ್ನ ಜೀವನ ಗೊಂದಲಗಳಿಂದ ಕೂಡುವುದಿಲ್ಲ. ಪರಿಸ್ಥಿತಿಗಳನ್ನು ನನ್ನ ಪಾದಗಳ ಮೇಲೆ ಹಾಕು. ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು. ನಿನಗೆ ಏನು ಸೇರಬೇಕೋ ಅದನ್ನೇ ನಾನು ನೀಡುವೆ. ನೀನು ನನ್ನ ಬಳಿ ಹೇಳುತ್ತಿರುವ ಪ್ರತಿ ಮಾತಿನ ಉತ್ತರ ಸಿಗುತ್ತದೆ. ನಿನಗೆ ಏನು ಬೇಕು ಎಂದು ನನ್ನಲ್ಲಿ ಬೇಡುವ ಮೊದಲು ನಿನ್ನ ಉದ್ದೇಶಗಳನ್ನು ಸರಿಯಾಗಿ ಅರಿತುಕೋ ಮಗು. ನಿನಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನ್ನ ಸುತ್ತಲೂ ಈ ಗುರುವಿನ ರಕ್ಷಣೆ ಇದ್ದೇ ಇರುತ್ತದೆ ಎಂದು ನಂಬಬೇಕು ನೀನು ಮಗು. ಮಗು, ನೀನು ಒಂದು ಕೆರೆಯೋ ಇಲ್ಲವೋ ಒಂದು ಕೊಳದ ಬಳಿಗೆ ಹೋಗುತ್ತೀಯಾ ಅಂದುಕೋ. ಅದರಲ್ಲಿರುವ ನೀರನ್ನು ನೀನು ಕದಡಿದರೆ ಆ ನೀರು ಕದಡುತ್ತದೆ. ಕೆಳಗೆ ಕುಳಿತಿರುವ ಕಸ ಕಡ್ಡಿಗಳು ಧೂಳು ಹೊರಗೆ ಬರುತ್ತದೆ, ತೇಲುತ್ತದೆ ಅಲ್ಲವೇ ಕಂದ? ಹಾಗೇ ಮಗು, ಕೊಳದಲ್ಲಿರುವ ನೀರು ನಿನ್ನ ಮನವಿದ್ದಂತೆ, ಅದರಲ್ಲಿ ಜನರು ಇಳಿದಂತೆ. ಇಲ್ಲವೇ ನಿನ್ನ ನಿರಾಸೆ, ಕೊಳಕು ಆಲೋಚನೆ, ಮದ ಮೋಹ ಮತ್ಸರ ಕಾಮಾದಿ ಬಯಕೆಗಳು ಆ ಮನವೆಂಬ ಕೊಳದ ನೀರಿನಲ್ಲಿ ಇಳಿದಾಗ ಆ ಕೊಳದ ಅಡಿಯಲ್ಲಿ ನಿಂತಿರುವ ಕಸ ಕೆಸರು ಎಲ್ಲವೂ ಮೇಲೆದ್ದು ಬರುತ್ತದೆ. ಹಾಗಾಗಿ ಕಂದ, ಅದನ್ನು ಇಂತಹ ಆಲೋಚನೆಗಳಿಂದ ಕದಡಲು ಬಿಡಬೇಡ. ಅಂದರೆ ಕೋಪ, ಮತ್ಸರ, ನಿರಾಸೆ, ಚಿಂತೆ, ಕಷ್ಟ, ದುಃಖವಾದಾಗ ನಿನ್ನ ಮನಸ್ಸಿನ ಆಳಕ್ಕೆ ಇಳಿಸಬೇಡ. ಆಗ ಮನಸ್ಸಿನ ಆಲೋಚನೆಗಳು ಶಾಂತವಾಗಿಯೇ ಉಳಿಯುತ್ತವೆ ಮಗು. ಇಲ್ಲವೇ ನೀನು ಕದಡಿದೆ ಅಂದುಕೋ, ಆಗ ಅವು ತಿಳಿಯಾಗಲು ನೀನು ಬಿಡಲೇಬೇಕಾಗುತ್ತದೆ, ಸಮಯ ಕೊಡಲೇಬೇಕಾಗುತ್ತದೆ. ಆ ಸಮಯವೇ ಈಗ ನೀನೆದುರಿಸುತ್ತಿರುವ ಪರಿಸ್ಥಿತಿಗಳಾಗಿವೆ ಕಂದ.
ಮಗು, ಎಲ್ಲವೂ ಸರಿಯಾಗುತ್ತದೆ. ಮಗು, ನಾನೇ ನಿನ್ನ ಗುರುವಾಗಿ ಶಾಶ್ವತವಾಗಿ ಮಾರ್ಗದರ್ಶನ ಮಾಡುವೆ. ನನ್ನ ಸಂದೇಶಗಳು ಹಾಗೂ ನಾನು ಯಾವ ಧರ್ಮಕ್ಕೂ ಸೀಮಿತವಲ್ಲ. ನಾನು ವಿಶ್ವಪ್ರಭುವಾಗಿದ್ದೇನೆ. ಒಳ್ಳೆಯ ಕರ್ಮ ಹಾಗೂ ಪ್ರೇಮದ ಮಾರ್ಗವೇ ನಾನಾಗಿದ್ದೇನೆ. ಭಯ ಅನ್ನುವುದನ್ನು ಕೊನೆಗೊಳಿಸು. ಅಲ್ಲಿಂದಲೇ ನಿನ್ನ ಬದುಕು ಶುರುವಾಗುತ್ತದೆ. ಹೊಸದೊಂದು ತಿರುವಿಗೆ ಕಾರಣವಾಗುತ್ತದೆ. ಕಂದ, ಹೇಗೆ ನಿನಗೆ ನಗು ಬಂದಾಗ ನೀರು ಕುಡಿಯಲು ಕಷ್ಟವಾಗುತ್ತದೆಯೋ ಹಾಗೆ ನಿನಗೆ ಕಷ್ಟ, ಮನಸ್ಸಿಗೆ ನೋವಾದಾಗ ನಿನಗೆ ಕಣ್ಣೀರು ತಡೆಯಲು ಅಷ್ಟೇ ಕಷ್ಟ ಅಲ್ಲವೇ ಕಂದ? ನಿನ್ನ ದುಃಖವನ್ನು ಬಚ್ಚಿಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಕಣ್ಣೊಳಗೆ ಬತ್ತಿಸಿಕೊಂಡ ನೋವುಗಳೆಲ್ಲವೂ ಕಣ್ಣೀರ ರೂಪದಲ್ಲಿ ಹೊರಬರುವವರೆಗೂ ಹಿಂಸೆಯ ಅಗ್ನಿಕುಂಡದಲ್ಲಿ ಮೌನವಾಗಿ ವ್ಯಥೆಪಡುತ್ತಲೇ ನೀನು ಬಾಳಬೇಕಾಗುತ್ತದೆ. ಆದರೆ ಈಗ ನಾನೇ ನಿನ್ನ ಜೀವನವನ್ನು ಪ್ರವೇಶಿಸಿದ್ದೇನೆ. ಈಗ ನೀನು ನನ್ನ ಮುಂದೆ ಕುಳಿತು ಪೂಜಿಸುವಾಗ, ಪ್ರಾರ್ಥಿಸುವಾಗ ಹೊರಹೊಮ್ಮುತ್ತಿರುವ ನಿನ್ನ ಕಣ್ಣೀರಿಗೆ ಬೆಲೆ ಸಿಗುವ ಸಮಯ ನಾನು ಕೊಡುತ್ತೇನೆ. ಖಂಡಿತ ನಿನಗೆ ಒಳ್ಳೆಯದಾಗುತ್ತದೆ ಮಗು. ನಿನ್ನ ಕಣ್ಣೀರು ಕಣ್ಣುಗಳಿಂದ ಬರುವುದಿಲ್ಲ, ನಿನ್ನ ಹೃದಯದಿಂದ ಬರುತ್ತಿವೆ. ನನಗೆ ತಿಳಿದಿದೆ ಮಗು, ಕಾಲ ಕೆಳಗೆ ಇರುವ ಧೂಳಿನಂತೆ ನಿನ್ನನ್ನು ಕೇವಲವಾಗಿ ನೋಡುತ್ತಿದ್ದಾರೆ. ನನಗೆ ತಿಳಿದಿದೆ ಕಂದ. ಅವರಿಗೆ ತಿಳಿದಿಲ್ಲ. ಆ ಧೂಳು ಕಣ್ಣಿನಲ್ಲಿ ಬಿದ್ದರೆ ಗೊತ್ತಾಗುತ್ತದೆ ಆ ಧೂಳಿನ ಬೆಲೆ ಏನೆಂದು. ತಿಳಿದಿದೆ ಕಂದ, ಅವರಿಗೆ ತಿಳಿದಿಲ್ಲ. ಆ ಧೂಳು ಕಣ್ಣಿನಲ್ಲಿ ಬಿದ್ದಾಗ ಗೊತ್ತಾಗುತ್ತದೆ ಆ ಧೂಳಿನ ಬೆಲೆ. ಹಾಗೆ ಮಗು, ಮರದಿಂದ ಹೂಗಳು ಕೆಳಗೆ ಬೀಳುತ್ತವೆ, ಮರಳಿ ಮರವನ್ನು ಸೇರುವುದಿಲ್ಲ ನಿಜ. ಆದರೆ ಬೇರುಗಳ ಗಟ್ಟಿಯಾಗಿ ದೃಢ ವಿಶ್ವಾಸದಿಂದ ತಾಳ್ಮೆ ಇರುವುದಕ್ಕೆ ತಾನೇ ಮರ ಪದೇ ಪದೇ ಚಿಗುರುಗಳಿಂದ ಮತ್ತೆ ಚಿಗುರುತ್ತಾ ಹೂಗಳನ್ನು ಬಿಡುತ್ತಲೇ ಇರುತ್ತದೆ. ಅದಕ್ಕಾಗಿಯೇ ಜೀವನದಲ್ಲಿ ಇಲ್ಲಿಯವರೆಗೆ ಏನನ್ನು ಕಳೆದುಕೊಂಡಿದ್ದೀಯಾ ಅನ್ನುವುದಕ್ಕಿಂತ ಮುಂದೆ ಜೀವನದಲ್ಲಿ ಎಷ್ಟು ಬೆಳೆಯಬೇಕು ಎನ್ನುವ ಗುರಿ ಮುಟ್ಟಬೇಕು ಅನ್ನುವ ವಿಶ್ವಾಸವನ್ನು ಮೂಡಿಸಿಕೊಂಡಿದ್ದೀಯಾ ಅನ್ನುವುದು ಅಷ್ಟೇ ಮುಖ್ಯ ಕಂದ. ನೀನು ನಿನ್ನಲ್ಲಿ ಒಳ್ಳೆಯತನವನ್ನು ಹುಡುಕುವ ಪ್ರಯತ್ನ ಮಾಡು. ನಿನ್ನಲ್ಲಿ ಕೊರತೆಗಳನ್ನು ಹುಡುಕಲು ಜನರಿದ್ದಾರೆ. ಹೆಜ್ಜೆ ಇಡುವುದಾದರೆ ಮುಂದಕ್ಕೆ ಇಡು, ನಿನ್ನನ್ನು ಹಿಂದಕ್ಕೆ ಎಳೆಯಲು ಜನರಿದ್ದಾರೆ. ಅಂದರೆ ಈ ಮಾತಿನ ಅರ್ಥ ಕಂದ, ನೀನು ಏನೇ ಮಾಡಲು ಹೊರಟರೂ ನಿನಗೆ ಜನರ ನಿಂದನೆಗಳು, ಅಪಮಾನಗಳು, ಅವಮಾನಗಳನ್ನು ಎದುರಿಸಲೇಬೇಕಾಗುತ್ತದೆ. ಹಾಗಂತ ನೀನು ಮುಂದೆ ನಡೆಯುವುದನ್ನೇ ನಿಲ್ಲಿಸಬಾರದು, ಚಿಂತಿಸಿ ಕುಳಿತುಕೊಳ್ಳಬಾರದು. ಆ ಜನರೇ ನಿನ್ನ ಪ್ರೇರಣೆಯಾಗಿದ್ದಾರೆ ಕಂದ. ಅದಕ್ಕೆ ನಿನ್ನ ಗುರಿ ಮುಟ್ಟಿಸಲು ನಿನ್ನಲ್ಲಿ ಆತ್ಮವಿಶ್ವಾಸ, ಛಲ, ದೃಢತೆ, ನಂಬಿಕೆ ಮೂಡಿಸಿ ನಿನ್ನನ್ನು ಬಲಗೊಳಿಸುತ್ತಿದ್ದಾರೆ ಅಂತ ಸಕಾರಾತ್ಮಕವಾಗಿ ಯೋಚಿಸು. ನಿನ್ನ ನಿರ್ಧಾರಗಳನ್ನು ಬಲಗೊಳಿಸಿ ಯೋಚಿಸು ಮಗು. ಜೀವನದ ಒಂದು ವಾಸ್ತವ ಸತ್ಯ ತಿಳಿ. ನಿನ್ನಲ್ಲಿ ಸ್ವಲ್ಪವೇ ಇದ್ದಾಗ ಇನ್ನೂ ಸ್ವಲ್ಪ ಬೇಕು ಅನ್ನಿಸುತ್ತದೆ. ಹೆಚ್ಚಿನದು ಬಂದಾಗ ಇನ್ನೂ ತುಂಬ ಬೇಕು ಅನ್ನಿಸುತ್ತದೆ. ಆದರೆ ಕೆಲವೊಮ್ಮೆ ನಿನ್ನ ಅವಿವೇಕದಿಂದ ಎಲ್ಲವನ್ನ ಕಳೆದುಕೊಂಡು ನಿಂತಾಗ ಮೊದಲಿದ್ದ ಸ್ವಲ್ಪವೇ ಸಾಕಿತ್ತು, ನಾನು ಅದರಲ್ಲೇ ನೆಮ್ಮದಿಯಾಗಿದ್ದೆ ಎಂದೆನಿಸುತ್ತದೆ. ಹಾಗಾಗಿ ಕಂದ, ಇದ್ದುದರಲ್ಲೇ ಸಂತೋಷವಾಗಿ ಜೀವಿಸು.
ಎಲ್ಲವೂ ತಾನಾಗಿಯೇ ನಿನ್ನ ಬಳಿ ಬರುತ್ತದೆ. ಜೀವ ನಿನ್ನ ಮಾತು ಕೇಳುವುದಿಲ್ಲ, ಯಾವಾಗ ಬೇಕಾದರೂ ಹಾರಿ ಹೋಗಬಹುದು ಕಂದ. ಅದೇ ಜೀವನ ನಿನ್ನ ಮಾತು ಕೇಳುತ್ತದೆ. ಹೇಗೆ ಬೇಕಾದರೂ ನೀನು ರೂಪಿಸಿಕೊಳ್ಳಬಹುದು ಮಗು. ಒಳ್ಳೆಯ ನಡತೆ ಗುಣದಿಂದ ನಿನಗೆ ಯಾವುದೇ ಆರ್ಥಿಕ ಲಾಭ ಸಿಗದೇ ಇರಬಹುದು, ಆದರೆ ಅಂತಹ ಗುಣಕ್ಕೆ ಈ ಗುರುವನ್ನೇ ಒಲಿಸಿಕೊಳ್ಳುವ ಶಕ್ತಿ ಇದೆ. ಪ್ರಕೃತಿಯ ಬಲವನ್ನೂ ಗೆಲ್ಲುವ ಶಕ್ತಿ ಇದೆ ಕಂದ. ಅದೇ ಆಶೀರ್ವಾದವಾಗಿ ಎಲ್ಲ ಸಮಯದಲ್ಲೂ ನಿನ್ನ ಮುಂದೆ ಬಂದು ನಿಲ್ಲುತ್ತದೆ. ನೀನು ಕಳೆದುಕೊಂಡದ್ದನ್ನೆಲ್ಲ ನಿನಗೆ ಮರುಕಳಿಸಿ ನಿನಗೆ ಸಿಗುವಂತೆ ಮಾಡುತ್ತದೆ. ನಿನ್ನ ಇಚ್ಛೆಗಳು ಈಡೇರುತ್ತವೆ. ಅಂತಹ ಪುಣ್ಯ ವೃದ್ಧಿಯಿಂದಲೇ ನಿನ್ನ ಮುಂದಿನ ಭವಿಷ್ಯ, ಆರೋಗ್ಯ, ಆಯಸ್ಸು ಒಳ್ಳೆಯ ರೀತಿಯಲ್ಲಿ ಯಶಸ್ಸಿನ ದಾರಿ ಹಿಡಿಯುತ್ತದೆ. ಎಲ್ಲವೂ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ಹಾಗಾಗಿ ಮಗು, ಹೃದಯ ಸಮರ್ಪಣಾ ಭಾವದ ಭಕ್ತಿ ಇಟ್ಟು ನೀನು ಪ್ರೀತಿಯಿಂದ ನನ್ನಲ್ಲಿ ನಂಬಿಕೆ ಇಟ್ಟು ನನ್ನಲ್ಲಿ ಶರಣಾಗಿ ಪ್ರಾರ್ಥಿಸಿದರೆ ಸಾಕು. ನಿನ್ನ ಭಾರಗಳನ್ನು ನನ್ನ ಪಾದಗಳಲ್ಲಿ ಅರ್ಪಿಸಿ ನಿಶ್ಚಿಂತೆಯಿಂದ ಇರು. ಜೀವನದ ಸಕಲ ಸಮಸ್ಯೆ, ಸಕಲ ದುಃಖಗಳನ್ನು ಚಮತ್ಕಾರಗಳ ತರಹ ದೂರ ಮಾಡುತ್ತೇನೆ. ನಂತರ ಶುರುವಾಗುವುದೇ ನಿನ್ನ ಒಳ್ಳೆಯ ಸಂತೋಷದ ಸಮಯ ಕಂದ. ಧೈರ್ಯವಾಗಿರು. ವನ್ನ ನಂಬಿ ನಡೆಯುತ್ತಿರುವ ನಿನ್ನ ಜೀವನ ಒಳ್ಳೆಯ ಭವಿಷ್ಯವನ್ನೇ ಕಾಣುತ್ತದೆ. ದೃಢವಾಗಿರುವುದು ಬಹಳ ಮುಖ್ಯ. ಸಮಯ ಬದಲಾಗುತ್ತದೆ. ನಿನ್ನ ದುಡಿಮೆ ಹಾಗೂ ನೀನು ಹೊಂದಬೇಕೆಂದಿರುವ ಗುರಿಯ ಕಡೆಗೆ ನನ್ನಲ್ಲಿ ವಿಶ್ವಾಸವಿಟ್ಟು ಸಾಗು. ನಾನು ಮಾರ್ಗದರ್ಶನ ಮಾಡುತ್ತಿರುವೆ. ಪರಿಸ್ಥಿತಿಯ ಕೈಗೊಂಬೆಯಾಗದೆ ಜೀವನದಲ್ಲಿ ಬರುವ ಸಮಸ್ಯೆಗಳ ವಿರುದ್ಧ ಹೋರಾಡು. ನಾನು ನಿನ್ನ ಜೊತೆ ಇದ್ದೇನೆ. ಆಗಿರು. ನಿನ್ನ ಸಮಸ್ಯೆಗಳನ್ನು ಎಲ್ಲರಲ್ಲೂ ಹೇಳಿಕೊಳ್ಳಬೇಡ. ಎಲ್ಲರ ಮನೆಯಲ್ಲೂ ಔಷಧಿ ಇರುತ್ತದೆಯೋ ಇಲ್ಲವೋ, ಆದರೆ ಉಪ್ಪು ಹುಳಿ ಇದ್ದೇ ಇರುತ್ತದೆ ಕಂದ. ಅದನ್ನು ಎಂದಿಗೂ ಮರೆಯಬೇಡ. ಯಾವುದೇ ಕೆಲಸ ಮಾಡಲು ನಿನಗೆ ಹೆದರಿಕೆ ಆಗುತ್ತಿದೆ ಅಂದರೆ ಆ ಕೆಲಸ ಬಹಳ ವಿಶಿಷ್ಟ ಹಾಗೂ ಪರಿಶ್ರಮದಿಂದ ಕೂಡಿರುವ ಸಂಕೇತದ ಸೂಚನೆಯಾಗಿರುತ್ತದೆ. ಹಾಗಾಗಿ ಅದರಲ್ಲಿ ವಿಶ್ವಾಸವಿಟ್ಟು ಆ ಕೆಲಸವನ್ನು ನನಗೆ ಅರ್ಪಿಸಿ ಮಾಡು. ಜಯ ಖಂಡಿತ ನಿನ್ನದೇ ಕಂದ. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ಖಂಡಿತವಾಗಿಯೂ ಎಲ್ಲವೂ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನನ್ನು, ನಿನ್ನ ಕುಟುಂಬವನ್ನು ಸುರಕ್ಷಿತವಾಗಿಸುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.